ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಇವತ್ತು ನಮ್ಮ ಮನೇಲಿ ಗುಂಡಣ್ಣಂಗೆ ಹೊಸಲು ದಾಟೋ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಕಡೆ ಹೇಗೆ ಮಾಡ್ಕೊಂಬಂದಿದ್ದಾರೋ ಅದೇ ಪದ್ಧತಿನ ಫಾಲೋ ಮಾಡ್ತಾಯಿದ್ದೀನಿ. ಹೊಸಲು ಪೂಜೆ ಮಾಡಿ ಹೊಸಲು ದಾಟಿಸೋ ಶಾಸ್ತ್ರನ ಮಾಡ್ತಾಯಿದ್ದೀನಿ. ಯಾಕೆ ಈ ಪೂಜೆನ ಮಾಡಬೇಕು ಅಂತ ಹೇಳೋದಾದರೆ, ಮಗು ಮೊದಲನೇ ಸಲ ಏನೇ ಮಾಡಿದ್ರು ಅದು ತುಂಬಾ ಸ್ಪೆಷಲ್ ಆಗಿರುತ್ತೆ. ಮೊದಲನೇ ಸಲ ನಡೆಯೋದಾಗಲಿ, ಮೊದಲನೇ ಸಲ ಮಾತಾಡೋದಾಗಲಿ, ಮೊದಲನೇ ಸಲ ಮುಡಿ ಕೊಡೋದಾಗಲಿ ಎಲ್ಲನೂ ಸ್ಪೆಷಲ್. ಹಾಗಾಗಿ ಅದನ್ನು ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ಮೊದಲನೇ ಸಲ ಬಾಗಿಲು ದಾಟಿ ಹೊರಗೆ ಪ್ರಪಂಚ ನೋಡ್ತಾ ಇದ್ದಾನೆ, ಅವನಿಗೆ ಯಶಸ್ಸು ಸಿಗಲಿ, ಅವನು ಹೊರಗೆ ಹೋಗಿ ಏನೇ ಮಾಡಿದ್ರು ಅವನಿಗೆ ಒಳ್ಳೆಯದಾಗಬೇಕು, ಅಷ್ಟ ದೇವತೆಗಳದ್ದು ಬ್ಲೆಸ್ಸಿಂಗ್ಸ್ ಅವನ ಮೇಲೆ ಇರಬೇಕು, ಆ ಆಶೀರ್ವಾದ ತೊಗೊಂಡು ಅವನು ಮುಂದೆ ಹೋಗಬೇಕು ಅನ್ನೋ ಒಂದು ಕಾರಣಕ್ಕೆ ಹೊಸ್ಲು ಪೂಜೆನ ಮಾಡ್ತೀವಿ. ಅವನಿಡೋ ಪ್ರತಿ ಒಂದು ಹೆಜ್ಜೆಲೂ ಅವನಿಗೆ ಯಶಸ್ಸು ಸಿಗಬೇಕು, ಅವನಿಗೆ ಒಳ್ಳೇದಾಗಬೇಕು, ಒಳ್ಳೆತನದಲ್ಲಿ ಅವನು ನಡ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಈ ಪೂಜೆನ ಮಾಡಬೇಕು. ಈ ಪೂಜೆನ ಯಾವಾಗ ಮಾಡ್ತಾರೆ ಅನ್ನೋದಾದರೆ, ಮಗು ಅಂಬೆಗಾಲು ಇಟ್ಕೊಂಡು ಮುಂದೆ ಮುಂದೆ ನಡ್ಕೊಂಡು ಬರ್ತಾ ಇರುತ್ತಲ್ಲ, ಆವಾಗ ಮಾಡ್ತಾರೆ ಹೊಸಲು ದಾಟೋ ಪೂಜೆನ. ಆ್ಯಂಡ್ ಗೊತ್ತಾಗುತ್ತೆ ಹೊಸಲು ದಾಟೋ ಮೊಮೆಂಟ್ಸು ಪೇರೆಂಟ್ಸಿಗೆ ಗೊತ್ತಾಗುತ್ತೆ ಯಾವಾಗ ದಾಟ್ತಾರೆ ಅಂತ. ಆ ಟೈಮಲ್ಲಿ ಈ ಪೂಜೆನ ಮಾಡ್ಬೋದು. ಮೊದಲಿಗೆ ಪೂಜೆ ಮಾಡೋದಕ್ಕೆ ಹೊಸಲನ್ನೆಲ್ಲ ನೀಟಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವು ಹಾಕಿ ದೀಪ ಹಚ್ಚಿದ್ದೀನಿ. ಅದಾದಮೇಲೆ ಗಂಧದ ಕಡ್ಡಿ ಹಚ್ಚಬೇಕು. ನಮ್ಮ ಕಡೆ ಎಲ್ಲ ಕಾಯಿ ಹೊಡಿತಾರೆ, ಅಂದರೆ ಮಕ್ಕಳು ಹೊಸ್ಲು ದಾಟಿದ್ರ ಅಂದರೆ ಕಾಯಿ ಹೊಡೆದ್ರ ಅಂತ ಕೇಳ್ತಾರೆ ಆ ಥರ. ಸೊ ಹಾಗಾಗಿ ಕಾಯಿ ಹೊಡಿದು ಹೊಸ್ಲತ್ರ ಹಣ್ಣಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮಾಮೂಲಿ ದೇವ್ರಿಗೆ ಹೇಗೆ ಪೂಜೆ ಮಾಡ್ತೀವೋ ಅದೇ ಥರ ಹೊಸ್ಲು ಪೂಜೆ ಮಾಡಬೇಕು. ಗುಂಡಣ್ಣ ಅಂತೂ ಫುಲ್ ರೆಡಿಯಾಗಿ ನಿಂತ್ಬಿಟ್ಟಿದ್ದಾನೆ ಹೊಸ್ಲು ದಾಟೋದಕ್ಕೆ. ಯೂಶ್ವಲಿ ಯಾವಾಗಲೂ ಫಸ್ಟು ಓಡಿ ಬರ್ತಾನೆ ಹೊಸ್ಲು ದಾಟ್ಕೊಂಡು, ಆಮೇಲೆ ಮೆಟ್ಲೆಲ್ಲ ಹತ್ತೋದಕ್ಕೆಲ್ಲ ಟ್ರೈ ಮಾಡ್ತಾನೆ, ಹತ್ತುತ್ತಾನೆ. ಇವತ್ತು ಅವನಿಗೆ ಸಿಕ್ಕಾಪಟ್ಟೆ ಕ್ರ್ಯಾಂಕಿ ಆಡ್ತಾಯಿದ್ದ, ಯಾಕಂದರೆ ಅವನು ನಿದ್ದೆ ಸರಿಗೆ ಮಾಡಿರಲಿಲ್ಲ. ಮಲ್ಗು ಅಂದರೆ ಅವ್ರ ಅಪ್ಪನ ಜೊತೆ ಆಟ ಆಡಿಕೊಂಡು ಕೂತಿದ್ದ. ಇವಾಗ ನೋಡಿದ್ರೆ ಅವನಿಗೆ ನಿದ್ದೆ ಬರ್ತಾಯಿದೆ ಕರೆಕ್ಟಾಗಿ ಪೂಜೆ ಮಾಡೋ ಟೈಮಲ್ಲಿ ನಿದ್ದೆ ಬಂದಿದೆ, ಹಾಗಾಗಿ ಅವನು ಮಾತೇ ಕೇಳಲ್ಲ. ಇವಾಗ ಕಾಯಿನ ಗಂಧದ ಕಡ್ಡಿಗೆ ಸೋಕಿಸಿ ಅದನ್ನು ಒಡೆದು ಹೊಸ್ಲತ್ರ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಆರತಿ ಬೆಳಗಬೇಕು. ಅದಾದಮೇಲೆ ನಾವು ಎಲ್ಲ ಮಂಗಳಾರತಿ ತೊಗೊಂಡು ಇವಾಗ ಗುಂಡಣ್ಣ ರೆಡಿಯಾಗಿದ್ದಾನೆ ಹೊಸ್ಲು ದಾಟೋದಕ್ಕೆ.
ಓಡ್ಬಾ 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 ಓಡ್ಬಾ, ಸ್ವೀಟ್ ಸ್ವೀಟ್, ಓಡ್ಬಾ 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 ಓಡ್ಬಾ.
ದೀಪ ಎಳಿತಾನೆ.
ಕಮಾನ್ ಕಮಾನ್ ಗುಂಡ.
ನೋಡ್ಕೋಪು. ಬಾರು ಆಚೆ.
ಹೋಗ್ ಆಚೆ ಹೋಗು. ಈಗ ನಾನು ತೋರ್ಸಿ ಏನಾದ್ರು.
ರತನ್.
ಬಿಡೋಣ ಇಲ್ಲಿ.
ರತನ್.
ತಗೋ ಗುಂಡ.
ಇಲ್ಲಿ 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 ಬಿಡೋಣ.
ಓಡು.
ಓಡ್ಬಾ.
ಹೊಡ್ಬ ಹೊಡ್ಬ ಹೊಡ್ಬ.
Sweet sweet sweet. ಬಲ್ಗಲ್ ಇಡು ಮಗನೇ. ಈ ಕೈಯೆಲ್ಲ.
ಬಾರವ ಇಲ್ಲಿ ಇಲ್ಲಿ.
ನನ್ನ ಹಸ್ಬೆಂಡ್ ಹೇಳಿದರು, ಇವನು ನಿದ್ದೆ ಸರಿಯಾಗಿ ಆಗಿಲ್ಲ, ಪಕ್ಕ ಕ್ರ್ಯಾಂಕಿ ಮಾಡ್ತಾನೆ ನೋಡು ಅಂತ. ಅವನು ಹಂಗೆ ಮಾಡಿಬಿಟ್ಟ. ಯಾವಾಗಲೂ ಕರಿಯೋಕ್ಕೂ ಮುಂಚೆನೇ ಹೊಸ್ಲು ದಾಟೋದಕ್ಕೆ ರೆಡಿಯಾಗಿರ್ತಿದ್ದವನು ಇವತ್ತು ಕರೆದ್ರೂ ಬರ್ತಾಯಿಲ್ಲ, ಏನು ಕೊಟ್ಟರೂ ಬರ್ತಾಯಿಲ್ಲ, ಅಲ್ಲೇ ಕೂತಿದ್ದಾನೆ, ಅಳಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾನೆ. ನೀವೇ ಬಂದು ನನ್ನ ಎತ್ಕೊಳ್ಳಿ ಅಂತ ಕೈ ಎತ್ತಿ ಎತ್ತಿ ತೋರಿಸ್ತಾ ಇದ್ದಾನೆ. ನಮಗಂತೂ ಒಂದು ಕಡೆ ನಗು, ಒಂದು ಕಡೆ ಒಳ್ಳೆ ತರಲೆ ಆಗ್ಬಿಟ್ಟಿದ್ದಾನಲ್ಲ ಇವನು ಅಂತ. ಪಾಪ ಅವ್ರ ಅಪ್ಪ ಅಂತೂ ಅವನ್ನ ಆಚೆ ಕರ್ಸೋದಕ್ಕೆ ಸಾಹಸ ಮಾಡಿಬಿಟ್ರು. ಸ್ವೀಟ್ ತೋರಿಸೋದು, ಏನು ತೋರಿಸಿದ್ರು ಬರ್ತಾಯಿಲ್ಲ, ಬಾ ನೀನೇ ಎತ್ಕೋ ಅಂತ ಅಳ್ತಾ ಇದ್ದಾನೆ. ಆಮೇಲೆ ಅವನೇ ಬಂದ, ಯಾಕಂದರೆ ನಿದ್ದೆ ಸರಿಗಾಗಿರಲಿಲ್ಲ ಅವನಿಗೆ, ಹಾಗಾಗಿ ಆ ಥರ ಆಯಿತು. ಇಲ್ಲ ಅಂದಿದ್ದಿದ್ರೆ ಕರೆಯೋದಕ್ಕೂ ಮುಂಚೆ ಅವ್ನು ರೆಡಿ ಆಗಿಬಿಟ್ಟಿದ್ದ ಬರೋದಕ್ಕೆ. ಆ್ಯಂಡ್ ಫೈನಲಿ ಆಚೆ ಹೊಸ್ಲು ದಾಟ್ಕೊಂಡು ಬಂದ. ನಮಗಂತೂ ತುಂಬ ಖುಷಿ ಆಯಿತು. ನಮ್ಮ ಮಗ ಹೊಸ್ಲು ದಾಟ್ತಿರೋ, ಮೊದಲನೇ ಸಲ ಅಂಬೆಗಾಲು ಇಟ್ಕೊಂಡು ಅವನು ಹೊಸ್ಲು ದಾಟ್ತಿರೋದನ್ನ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾಯಿದೆ. ದೇವರು ಅವನಿಗೆ ಆಯುಷು, ಆರೋಗ್ಯ, ಒಳ್ಳೆಯ ಯಶಸ್ಸು, ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ. ಹಾಗೆ ನೀವು ಯಾರೆಲ್ಲ ಅವನ್ನ ಇಷ್ಟಪಡ್ತೀರಾ ಅವರು ಕೂಡ ಬ್ಲೆಸ್ಸಿಂಗ್ಸ್ ಮಾಡಿ ಅವನಿಗೆ.
ದೀರ್ಘಾಯುಷ್ಮಾನ್ ಭವ. ಹೇಳ್ಬೋ, ಹೇಳಪ್ಪ.
ದೀರ್ಘಾಯುಷ್ಮಾನ್ ಭವ. ನಿಮಗೆ ಲೈಫಲ್ಲಿ ಫುಲ್ ಲಕ್ ಇರಲಿ. ರೆಡಿ ಒಳಕ್ಕೆ ಬರ ಬರ ಬಲ್ಲೇಣ.
ಬಾಳೆಹಣ್ಣು ತಿನ್ಬೇಕಾ ನೀನೀಗ?
ನಡಿ.
ಬಾಳೆಹಣ್ಣ, ಬಾಳೆಹಣ್ಣ.
ಹ್ಞೂ, ನಡಿ.
ಬಲ್ಗಾಲ್ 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 ಬಲ್.
ಹಾಂ.
ಬರೀ ರಾಗ ಆಡೋದೇ ಆಗೋಯ್ತು ಇಂಪಾರ್ಟೆಂಟ್ ಟೈಮಲ್ಲೇ.
ನೋಡಿದ್ರಲ್ಲ ಹೊಸ್ಲು ಪೂಜೆ ಹಿಂಗಾಯಿತು ಅಂತ. ಅದು ಮುಗಿಸ್ಕೊಂಡು ಮೆಡಿಕಲ್ಗೆ ಹೋಗಿ ಗುಂಡಣ್ಣಂಗೆ ಡೈಪರ್ಸ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ತೊಗೊಂಡು ಬರೋಣ ಅಂತ ಹೋಗಿ ತೊಗೊಂಡು ಬಂದೆ. ಆ್ಯಂಡ್ ಅವ್ನ್ದು ಯಾವಾಗಲೂ ಮೆಸ್ ಆಗ್ತಾ ಇರುತ್ತೆ ಬಟ್ಟೆಗಳೆಲ್ಲ, ಕೈಗೆ ಸಿಗೋದಿಲ್ಲ, ಹಾಕಿದ್ದೇ ಹಾಕಬೇಕಾಗುತ್ತೆ, ಎಲ್ಲ ಹಿಂದೆ ಹೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಅದ್ರ ಜೊತೆಗೆ ಡೈಪರ್ಸ್ನೆಲ್ಲ ಯಾವುದ್ಯಾವುದು ಖಾಲಿಯಾಗಿತ್ತು ಅದನ್ನೆಲ್ಲ ರೀಸ್ಟಾಕ್ ಮಾಡ್ತಾಯಿದ್ದೆ. ಇದು ಪರ್ಫ್ಯೂಮ್ ಫ್ರೀ ಆ್ಯಂಡ್ ತುಂಬ ಚೆನ್ನಾಗಿದೆ, ಕಂಫರ್ಟ್ ಇದೆ ಅದರಲ್ಲಿ. ಅವನಿಗೂ ಸ್ವಲ್ಪ ಇದು ಅಡ್ಜಸ್ಟ್ ಆಗ್ತಾಯಿದೆ ಚೆನ್ನಾಗಿ, ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ತೊಗೊಂಡು ಬಂದಿದ್ದೀನಿ.
1-2-3 ವೀಕ್ಸ್ ಆಗುವಷ್ಟು ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಕೆಲವ್ರು ಕೇಳ್ತೀರಾ ರ್ಯಾಷಸ್ ಆಗುತ್ತೆ, ರ್ಯಾಷಸ್ ಕ್ರೀಮ್ ಏನು ಯೂಸ್ ಮಾಡ್ತಿದ್ದೀರಾ ಅಂತ. ರ್ಯಾಷಸ್ ಏನೂ ಆಗ್ತಾಯಿಲ್ಲ, ಯಾಕಂದರೆ ಮಕ್ಳಿಗೆ ಯಾವಾಗಲೂ ಅವ್ರ ಸೈಜ್ನ ನೋಡಿಕೊಂಡು ಅವ್ರಿಗೆ ಯಾವ ಸೈಜ್ ಆಗುತ್ತೆ ಅಂತ ನೋಡಿ ಅದನ್ನು ತೊಗೊಂಡು ಬರಬೇಕು. ಆವಾಗ ರ್ಯಾಷಸ್ ಆಗೋದಿಲ್ಲ. ತುಂಬ ಟೈಟಾಗಿರೋ ಡೈಪರ್ ಹಾಕಿದಾಗಲೇ ಅವ್ರಿಗೆ ರ್ಯಾಷಸ್ ಅಂತ ಆಗೋದು. ಕಂಫರ್ಟ್ ಅವ್ರ ಸೈಜ್ ನೋಡಿಕೊಂಡು ಕರೆಕ್ಟಾಗಿರೋ ಸೈಜ್ನ ಹಾಕಿದ್ರೆ ರ್ಯಾಷಸ್ ಎಲ್ಲ ಆಗೋದಿಲ್ಲ ಮಗುಗೆ. ನನಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ಕೊತಾ ಇರ್ತೀನಿ. ಆ್ಯಂಡ್ ಗುಂಡನೂ ಅಷ್ಟೇ, ನನಗೇನು ಹಿಂಸೆ ಕೊಡೋದಿಲ್ಲ. ಅವನು ಜೊತೆಗೆ ಬಂದು ಹಿಂಗೆ ಆಟ ಆಡಿಕೊಂಡು ಪಕ್ಕದಲ್ಲೇ ಇರ್ತಾನೆ ನೋಡಿಕೊಂಡು. ಯಾವಾಗ ಗುಂಡಂಗೆ ಅಂಬೆಗಾಲಿಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗಿಂದನೂ ಫುಲ್ ತುಂಟಾಗ್ಬಿಟ್ಟಿದ್ದಾನೆ. ಏನೂ ಬಿಡೋದಿಲ್ಲ, ಎಲ್ಲ ಹಿಡ್ಕೊಂಡು ಎಳಿತಾನೆ, ಎಲ್ಲ ಮೈ ಮೇಲೆ ಹಾಕ್ಕೊತಾನೆ, ಬೀಳ್ತಾನೆ, ಎದೊಳ್ತಾನೆ, ತಲೆ ಹೊಡ್ಕೊತಾನೆ. ನಾನಂತೂ ಇವನ ಹಿಂದೆ ಸುತ್ತಿ ಸುತ್ತಿ ಸುಸ್ತಾಗ್ಬಿಡ್ಬೇಕು, ಅಷ್ಟು ತೀಟೆ ಮಾಡ್ತಾನೆ. ಗಂಡು ಮಕ್ಕಳೇ ಹೀಗೆ ಅನಿಸುತ್ತೆ.
ಇದಾ? ಯಾವ್ದು ನಮ್ಮ ಕಾರ್ ಯಾವ್ದು? ಹಾಂ, ಯಾವ್ದು ನಮ್ಮ ಕಾರು? ಇದಾ ಇದಾ?
ಯಾವ್ದು ಪಪ್ಪನ್ ಕಾರ್ ಯಾವ್ದಾ?
ಕಾರ್ ಯಾವ್ದು ನಮ್ದು?
ಪಪ್ಪನ್ ಕಾರ್ ಯಾವ್ದು? ಪಪ್ಪನ್ ಕಾರ್ ಯಾವ್ದು?
ಕಾರ್ ಯಾವ್ದು?
ತೋರ್ಸು ಪಪ್ಪನ್ ಕಾರ್ ಯಾವ್ದು?
ಅದಾ?
ಅಲ್ಲ ಅಂತ ಇದಂತೆ.
ಇದಾ? ಇದೇನಾ? ಕಂಡಿಡಿಯುತ್ತೆ ಮಗು ಎಲ್ಲ.
ಇದು ಸಂಜೆ ನಾನು, ಮಮ್ಮಿ, ನನ್ನ ಹಸ್ಬೆಂಡ್ ಎಲ್ಲರೂ ನಮ್ಮ ಮಮ್ಮಿ ಅವರ ರಿಲೇಟಿವ್ ಮನೇಲಿ ಶ್ರಾವಣ ಶನಿವಾರ ಮಾಡಿದರು. ಸೊ ಹಾಗಾಗಿ ಅಲ್ಲಿ ಹೋಗಿದ್ವಿ. ಗುಂಡಣ್ಣ ನೋಡಿ ಎಷ್ಟು ಚೆನ್ನಾಗಿ ನಾಮ ಇಡ್ಸ್ಕೊತಾ ಇದ್ದಾನೆ ದೇವ್ರದ್ದು. ನಾನು ಅಂದ್ಕೊಂಡೆ ಅವ್ನು ಇಡ್ಸ್ಕೊಳ್ಳಲ್ಲ, ತಲೆ ಎಲ್ಲ ಹಿಂಗೆ ಶೇಕ್ ಮಾಡ್ತಾನೆ ಅಂತ. ನೋಡಿದ್ರೆ ನೀಟಾಗಿ ಇಡ್ಸ್ಕೊತಾ ಇದ್ದಾನೆ. ಏನೋ ಇಡ್ತಾ ಇದ್ದಾರಲ್ಲ ಇಡ್ಲಿ ಅನ್ನೋ ಥರ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾನೆ. ನನಗೆ ಇವನು ನಾಮ ಇಡ್ಸ್ಕೊಂಡಿರೋದನ್ನ ನೋಡಬೇಕಾದ್ರೆ ತಿರುಪತಿ ತಿಮ್ಮಪ್ಪ ಥರನೇ ಕಾಣಿಸ್ತಾ ಇದ್ದ. ನಿಮಗೂ ಹಾಗೆ ಕಾಣಿಸ್ತಾ ಇದ್ದಾನ? ಹಾಗಿದ್ರೆ ಕಮೆಂಟ್ ಮಾಡಿ ಹೇಳಿ. And this was the next day, ಅಂದರೆ Sunday. ನಮ್ಮಮ್ಮ ನಾನ್ ವೆಜ್ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅಕ್ಕಿ ರೊಟ್ಟಿ ಕೋಳಿ ಸಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಮನೇಲಂತೂ. ನಮ್ಮಮ್ಮಂಗಾಗಲಿ, ನನಗಾಗಲಿ, ನಮ್ಮ ಅಪ್ಪಂಗಾಗಲಿ. ಸೊ ಮಣಿಗೆ ಯಾವತ್ತೂ ಮಾಡಿಕೊಟ್ಟಿರಲಿಲ್ಲ ಮಮ್ಮಿ. ಸೊ ಹಾಗಾಗಿ ಇವತ್ತು ಮಾಡೋಣ ಅಕ್ಕಿ ರೊಟ್ಟಿ ಅಂತ ಹೇಳಿ ಮಾಡ್ತಾಯಿದ್ದಾರೆ. ಇದು ಪ್ರೋಸೆಸ್ಸು ಕೂಡ ಅಷ್ಟೇ, ನೋಡೋದಕ್ಕೆ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ನೋಡ್ತಾ ಇದ್ದರೆ ಬಾಯಲ್ಲಿ ನೀರೆಲ್ಲ ಬರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಕೋಳಿ ಸಾರು ಮತ್ತು ಅಕ್ಕಿ ರೊಟ್ಟಿ. ನಾನಂತೂ ಎವ್ರಿ Sunday ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಇದನ್ನು ಮಾಡ್ತಾರೆ ಅಂತಲೇ ಕಾಯ್ತಾ ಇದ್ದೆ ತಿನ್ನೋದಕ್ಕೆ. ಅಷ್ಟು ಚೆಂದ ಇರ್ತಿತ್ತು ತಿನ್ನೋದಕ್ಕಿದು. ಇದಕ್ಕೆ ಎಣ್ಗಾಯಿ ಪಲ್ಯ, ಬದನೆಕಾಯಿ ಪಲ್ಯ ಅದೆಲ್ಲ ಮಾಡ್ಕೊಂಡು ತಿಂತಾರೆ ಇಷ್ಟ ವೆಜಿಟೇರಿಯನ್ಸ್ ಆದರೆ.
ನಾನ್ ವೆಜಿಟೇರಿಯನ್ಸ್ ಆದರೆ ಕೋಳಿ ಸಾರು, ನಾಟಿ ಕೋಳಿ ಸಾರು, ಮೊಟ್ಟೆ ಕೋಳಿ ಸಾರು ಇದೆಲ್ಲ ಮಾಡ್ಕೊಂಡು ತಿನ್ಬೋದು. ಸಕ್ಕತ್ತಾಗಿರುತ್ತೆ ಟೇಸ್ಟು. ಮಾಡಿಲ್ಲ ಅಂದರೆ ಒಂದು ಸತಿ ಮನೇಲಿ ಮಾಡ್ಕೊಂಡು ತಿಂದು ನೋಡಿ, ಸಕ್ಕತ್ತಾಗಿರುತ್ತೆ, ಫ್ಯಾನ್ ಆಗಿಬಿಡ್ತೀರಾ. ಇದು ಆವಾಗ ನಾನು ಚಿಕ್ಕ ಹುಡುಗಿ ಇದ್ದಾಗ ತೊಗೊಂಡು ಬಂದಿದ್ದಿದ್ದು. ನಮ್ಮಮ್ಮ ಹಾಗೇ ಇಟ್ಕೊಂಡಿದ್ದಾರೆ, ಅವ್ರಿಗೆ ಅದು ಇಷ್ಟ ಅಂತ ಹೇಳಿ. ಇವಾಗೆಲ್ಲ ಹೊಸದಾಗಿ ಏನೇನೋ ಬಂದಿದೆ, ಬಟ್ ಹಳೇ ಮೆಥಡು ನೋಡೋದಕ್ಕೂ ಇಷ್ಟ ಆಗುತ್ತೆ, ಮಾಡೋದಕ್ಕೂ ಇಷ್ಟ ಆಗುತ್ತೆ. ನಮ್ಮ ಮಮ್ಮಿ ಅಂತೂ ತುಂಬ ಇಷ್ಟಪಟ್ಟು ಇದನ್ನೆಲ್ಲ ಹಾಗೆ ಮನೇಲಿ ಮಡಗಿದ್ದಾರೆ, ಹಳೆಯ ಐಟಮ್ಸ್ ಎಲ್ಲನೂ. ಅದು ಯಾವುದನ್ನು ತೆಗ್ದಾಕಿಲ್ಲ, ನೆನಪು ಅದರಲ್ಲಿ ಸಿಕ್ಕಾಪಟ್ಟೆ ಇರುತ್ತೆ ಅಂತ ಹೇಳಿ. ಆ್ಯಂಡ್ Sunday ಅಂತ ಆದರೆ ನಮ್ಮ ಮಮ್ಮಿ ಏನಾದರೂ ಒಂದು ಸ್ಪೆಷಲ್ ಮಾಡ್ತಾನೆ ಇರ್ತಾರೆ ಮಣಿಗೋಸ್ಕರ. ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಕೂಡ ನಮ್ಮ ಮಮ್ಮಿ ಮಾಡೋ ಅಡುಗೆ ಸಿಕ್ಕಾಪಟ್ಟೆ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾರೆ. ಏನೇ ಹೊಸ್ದಾಗಿ ಮಾಡಿದ್ರು ಅಷ್ಟೇ, ಇಲ್ಲ ಅನ್ನಲ್ಲ, ಕುತ್ಕೊಂಡು ಟ್ರೈ ಮಾಡಿ ಅದಕ್ಕೆ ರಿವ್ಯೂ ಕೊಡ್ತಾ ಇರ್ತಾರೆ. ನಮ್ಮ ಮಮ್ಮಿನೂ ಅಷ್ಟೇ, ನನಗೆ ತಿನ್ನೋರು ಇರಬೇಕು, ತಿನ್ನೋರಿದ್ದರೆ ಅವರಿಗೆ ಮಾಡೋಕ್ಕದಕ್ಕೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂತ ಹೇಳಿ ಮಾಡ್ತಾನೆ ಇರ್ತಾರೆ. And you guys can see, ಕೋಳಿ ಸಾರು ಅಕ್ಕಿ ರೊಟ್ಟಿ ಎಂಥ ಕಾಂಬಿನೇಷನ್ ಅಂದರೆ ಸಕ್ಕತ್ತಾಗಿತ್ತು ಟೇಸ್ಟ್ ಅಂತೂ. ನಾನು ಯೂಶ್ವಲಿ ತಿನ್ನೋದೇ ಒಂದು 2-3 ರೊಟ್ಟಿ, 4-5 ರೊಟ್ಟಿ ತಿಂದಾಕ್ಬಿಟ್ಟಿದ್ದೀನಿ ಚೆನ್ನಾಗಿ. ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂದರು, ಸಕ್ಕತ್ತಾಗಿದೆ ಟೇಸ್ಟ್ ಅಂತ. ಅವ್ರು ಇದೇ ಫಸ್ಟ್ ಟೈಮ್ ತಿಂದಿರೋದ್ರಿಂದ ಸ್ವಲ್ಪ ಯುನೀಕ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿ ತಿಂದರು.
ರತನ್.
ಸಖತ್ತಾಗೈತೆ.
ಗುಂಡಂಗು ರೊಟ್ಟಿ ಇಷ್ಟ ಆಗಿಬಿಟ್ಟು ಫುಲ್ ಒಂದು ರೊಟ್ಟಿ ಪೂರ್ತಿ ಅವನೊಬ್ಬನೇ ತಿಂದಿದ್ದಾನೆ.
ಚೆನ್ನಾಗೈತಾ?
ಸೂಪರ್ ಅನ್ನು ಬಿಸಿ ಬಿಸಿ.
ರತನ್.
ಆ್ಯಂಡ್ Sunday ಅಂತ ಬಂದರೆ ರಿಲ್ಯಾಕ್ಸಿಂಗ್ ಡೇ. ಸೊ ಹಾಗಾಗಿ ನಮ್ಮ ಮಮ್ಮಿ ನನಗೆ, ನನ್ನ ಹಸ್ಬೆಂಡ್ಗೆ ಎಲ್ರಿಗೂ ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡಿ ಆರಾಮಾಗಿ ಟೈಮ್ ಪಾಸ್ ಮಾಡ್ತೀವಿ. ಆ್ಯಂಡ್ ಗುಂಡು ಕೂಡ ಅಷ್ಟೇ ನೀಟಾಗಿ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಕೂತಿದ್ದಾನೆ ತರಲೆ. ಓ ಪಪ್ಪ ಹತ್ರ ಹೋಗು, ಅವನೇ ಎದ್ದೊಳ್ತಾನೆ. Good boy. Hello, hi. <laughs> Oh, <laughs> what an expression.
ನಾನು ಗುಂಡಂಗೆ ಕೃಷ್ಣನ ಜನ್ಮಾಷ್ಟಮಿಗೆ ಫೋಟೋಶೂಟ್ ಮಾಡ್ಸೋಣ, ಕೃಷ್ಣನ ಗೆಟಪ್ ಹಾಕಿ ಅಂತ ಅಂದ್ಕೊಂಡೆ. ನನ್ನ ಮಗ ಇವಾಗ ತುಂಟ ಆಗಿಬಿಟ್ಟಿದ್ದಾನೆ. ಸೊ ಹಾಗಾಗಿ ನಾನು ಏನೂ ಮಾಡೋದಕ್ಕೆ ಬಿಡೋದಿಲ್ಲ ಅವನು ಎದ್ದಿದ್ರೆ. ಅದಕ್ಕೆ ಅವನ್ನ ಮಲಗಿಸ್ಬಿಟ್ಟು ಅವ್ರ ಅಪ್ಪನ ಜೊತೆ ನೀಟಾಗಿ ಮಲಗಿದ್ದಾಗ ಅವನಿಗೆ ಏನೇನು ಮೇಕಪ್ ಮಾಡಬೇಕು ಎಲ್ಲನೂ ಮಾಡ್ತಾಯಿದ್ದೆ. ಆ್ಯಂಡ್ ಅವನಿಗೆ ಗೊತ್ತೂ ಆಗಿಲ್ಲ ನಾನು ಏನು ಮಾಡ್ತಾಯಿದ್ದೀನಿ ಅವನಿಗೆ ಅಂತ. ಅವನು ಎದ್ದಿದ್ದಾಗ ಇದನ್ನೆಲ್ಲ ಮಾಡೋದಕ್ಕೆ ಹೋದರೆ ಒರೆಸ್ಕೊಂಡು ಬಿಡ್ತಾನೆ ಕೈಯಲ್ಲಿ, ಇಲ್ಲಾಂದರೆ ಅದನ್ನು ಇಡೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ಅವ್ನು ಮಲಗಿದ್ದಾಗಲೇ ಅವನ್ನ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ತಾಯ್ದಿರಿಗೂ ಆಸೆ ಇರುತ್ತೆ ಮಗನಿಗೆ ಕೃಷ್ಣನ ಗೆಟಪ್ ಹಾಕಿ ಅವನ್ನ ಕೃಷ್ಣನ ರೂಪದಲ್ಲಿ ನೋಡಬೇಕು, ಫೋಟೋಶೂಟ್ ಮಾಡಿಸ್ಬೇಕು, ಇದನ್ನು ನೆನಪಾಗಿಟ್ಕೋಬೇಕು ಅಂತ ಹೇಳಿ. ಅದೇ ಆಸೆ ಇತ್ತು ನನಗೆ, ಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣನ ಥರ ರೆಡಿ ಮಾಡಿ ಫೋಟೋ ತೆಗಿಬೇಕು ಅಂತ ಹೇಳಿ. ಬಟ್ ನಾನು ಇದು ಯಾವುದನ್ನು ಮುಂಚೆ ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ಹಾಗಾಗಿ ನನಗೆ ಥೀಮಲ್ಲಿ ಫೋಟೋಶೂಟ್ ಮಾಡಿಸೋರು ಸಿಗಲಿಲ್ಲ. ಹಾಗಾಗಿ ನನಗೆ ಪರಿಚಯ ಇರೋ ಒಬ್ಬರು ಅಕ್ಕ, ಸೌಮ್ಯ ಅಕ್ಕ ಅಂತ ಹೇಳಿ, ಅವರು ನನಗೆ ರೆಕಮೆಂಡ್ ಮಾಡಿದ್ರು ಅವ್ರ ಫ್ರೆಂಡ್ದು ಸ್ಟುಡಿಯೋ, ಅಲ್ಲೋಗಿ ತೆಗೆಸ್ಕೊಳ್ಳಿ ಅಂತ. ಸೊ ಅವರಿಂದ ಹೋಗಿ ತೆಗೆಸ್ಕೊಂಡು ಬಂದೆ. ಯಾವುದೇ ರೀತಿ ಥೀಮ್ಸ್ ಇರಲಿಲ್ಲ, ಜಸ್ಟೇ ಫೋಟೋಶೂಟ್ ಅಷ್ಟೇ. ಅವ್ನು ಹೆಂಗೆ ರೆಡಿ ಆಗಿದ್ನೋ ಹಾಗೆ ಫೋಟೋಶೂಟ್ ಮಾಡಿಸಿದ್ದೀನಿ. ಅವರು ಇನ್ನೂ ಎಡಿಟ್ ಮಾಡಿರೋ ಪಿಕ್ಸ್ ನನಗೆ ಶೇರ್ ಮಾಡಿಲ್ಲ. ಸೊ ಹಾಗಾಗಿ ಈ ವಿಡಿಯೋಲಿ ಅದನ್ನು ಆ್ಯಡ್ ಮಾಡೋಣ ಅಂದ್ಕೊಂಡೆ. ಹಬ್ಬ ಎಲ್ಲ ಇರೋದ್ರಿಂದ ಅವರು ಸ್ವಲ್ಪ ಬ್ಯುಸಿ ಇರ್ತಾರೆ, ಸೊ ನಿಧಾನ ಕೊಡ್ತೀನಿ ಅಂತ ಹೇಳಿದರು. ಸೊ ನಾನು ಇವಾಗ ಹೆಂಗಿದೆಯೋ ರಾ ಪಿಕ್ಚರ್ಸ್ ಅದೇ ಶೇರ್ ಮಾಡಿರ್ತೀನಿ. ನನಗಂತೂ ನನ್ನ ಮಗನ ನೋಡ್ತಾ ಇದ್ದರೆ ಸಾಕ್ಷಾತ್ ಶ್ರೀಕೃಷ್ಣನ್ನೇ ನೋಡೋ ಅಷ್ಟು ಖುಷಿ ಆಗ್ತಿತ್ತು, ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದ. ಅವನ ಗೆಟಪ್ಗೂ ಆ ಕಾಸ್ಟ್ಯೂಮ್ಗೂ ಅವ್ನು ಫುಲ್ ಒಳ್ಳೆ ಮಹಾರಾಜ ಥರ ಕಾಣಿಸ್ತಾ ಇದ್ದ. ಅದನ್ನ ನೋಡಂತೂ ನನಗೆ ಕಣ್ ತುಂಬೋಯ್ತು, ಅಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದ. ಇದೊಂದು ಏಜ್, ಈ ಏಜಲ್ಲಿ ಇದನ್ನೆಲ್ಲ ಮಾಡಿದ್ರೇ ಅದಕ್ಕೆ ಒಂದು ಸಾರ್ಥಕತೆ ಅಂತ ಸಿಗೋದು. ಆ್ಯಂಡ್ ಅವನು ಕೂಡ ಅಷ್ಟೇ, ಏನೋ ಹಾಕಿದಾರಲ್ಲ ನಮ್ಮಮ್ಮ ಅಂತ ಹೇಳಿ ಎಲ್ಲನೂ ಮುಟ್ಟಿ ನೋಡ್ಕೊತಾ ಇದ್ದ.
நீ இருக்கிறியே ஓலை கொட்டாயா.
ಹೇಗಿತ್ತು ನಮ್ಮ ಮುದ್ದು ಕೃಷ್ಣನ ಪಿಕ್ಚರ್ಸ್ ಅಂತ ಹೇಳಿ ಕಮೆಂಟ್ ಮಾಡಿ. ನನಗಂತೂ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ್ನೇ ನೋಡ್ಕೊಂಡು ಬಂದಷ್ಟೇ ಖುಷಿ ಆಯಿತು. ಮನೆಗೆ ಬಂದಿದ ತಕ್ಷಣ ಅಮ್ಮ ಅವನಿಗೆ ದೃಷ್ಟಿ ಎಲ್ಲ ತೆಗೆದ್ರು. ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದ, ನೋಡಿದವರೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತೆಲ್ಲ ಹೇಳಿದ್ರು. ಹಾಗಾಗಿ ಯಾರ ಕಣ್ಣು ಬೀಳದೆ ಇರಲಿ ಅಂತ ಹೇಳಿ ಅವನಿಗೆ ದೃಷ್ಟಿ ತೆಗಿತಾ ಇದ್ದಾರೆ. ದೃಷ್ಟಿ ತೆಗೆಯೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಕುತ್ಕೊಂಡು ನಮ್ಮಮ್ಮ ಏನೇ ಮಾಡಿದ್ರು ಅದನ್ನು ಮಾಡಿಸ್ಕೊತ ಕೂತಿರ್ತಾನೆ ದೃಷ್ಟಿ ತೆಗಿಬೇಕಾದ್ರೆ. ಅದು ನೋಡೋದಕ್ಕೆ ಒಂಥರ ಕ್ಯೂಟಾಗಿರುತ್ತೆ. ಆ್ಯಂಡ್ ನಮ್ಮಮ್ಮ ಅವನಿಗೆ ದೃಷ್ಟಿ ತೆಗೆದು ಅದನ್ನು ನಿವಳಿಸ್ತಾ ಇದ್ದರೆ ಅವನಿಗೊಂಥರ ಖುಷಿ, ಏನೋ ಮಾಡ್ತಿದ್ದಾರಲ್ಲ ನನಗೆ ಅಮ್ಮಮ್ಮ ಅಂತ ಹೇಳಿ ಅದನ್ನು ನೋಡ್ಕೊಂಡು ನಕ್ಕೊಂಡು ಎಂಜಾಯ್ ಮಾಡ್ತಾನೆ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye.